ಸುಂದರವಾದ ಕನ್ನಡ ಭಾಷೆ ಐತಿ, ಅದಕ್ಕೊಂದು ಮರ್ಯಾದೆ ಕೊಟ್ಟು ಕಮೆಂಟ್ಸನ್ನು ಮಾಡಿರಿ. ಆದಷ್ಟು ಮೋಟಿವೇಟ್ ಆಗುವಂಥ ಕಮೆಂಟ್ಸನ್ನು ಮಾಡಿರಿ, ಡಿಮೋಟಿವೇಟ್ ಮಾಡೋಕೆ ಹೋಗ್ಬೇಡ್ರಿ. ನನ್ನ ಪರಿಸ್ಥಿತಿ, ನನ್ನಂಥ ಜೀವನ ಆ ಭಗವಂತನಿಗೆ ದಿನ ಅದನ್ನ ಬೇಡ್ಕೋತೀನಿ, ನಾ ಯಾರಿಗೂ ಕೊಡಬೇಡಪ್ಪ ಅಂಥೇಳಿ. ಇವೆರಡು ಚಾನಲಿಂದ ನನ್ನ ಬದುಕನ್ನು ಕಟ್ಕೊಳ್ಬೇಕು, ಆದಷ್ಟು ಬೇಗನೆ ಎಲ್ಲ ಸಾಲನ ತೀರಿಸ್ಕೊಂಡು ಒಂದು ಒಳ್ಳೆಯ ಜೀವನ, ನನಗೂ ಒಂದು ನೆಮ್ಮದಿ ಜೀವನ ಸಿಗಬೇಕು ಅಂತ ನಾನು ಒಂದು ಆಶೆ ಒಳಗದೇನಂತಲೇ ಹೇಳ್ಬೋದು. ಒಟ್ಟು ಈಗಿನ ಸಿಚುವೇಶನಿಗೆ ಮಾತ್ರ ತುಂಬ ಅಂದರೆ ತುಂಬಾ ಕಷ್ಟದಲ್ಲಿದ್ದೀನಿ ನಾನು.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಸ್ನೇಹಿತರೆಲ್ಲರೂ ತಪ್ಪದ ನನ್ನ ಚಾನಲನ್ನು Subscribe ಮಾಡಿಕೊಳ್ರಿ, ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಯಾಕಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ಫಸ್ಟ್ ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಹಾಗೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ವಿಡಿಯೋ ಬಗ್ಗೆ ಕಮೆಂಟ್ ಕೂಡ ಮಾಡಿ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತಾ ಇದ್ದೀನಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತೇನು ನಾನು ಡೈಲಿ ರುಟೀನ್ ಏನಿಲ್ಲ, ಹಾಗೆ ಸುಮ್ಮನೆ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇದಾವೆ, ನನ್ನ ಲೈಫ್ ಒಳಗೂ ಕೆಲವೊಂದು ಚೇಂಜಸ್ ಆಗ್ತಾ ಇದಾವೆ, ಅದ್ರ ಬಗ್ಗೆನ ಕಮೆಂಟ್ಸ್ ಎಲ್ಲ ಇರ್ತಾವೆ. ಕಮೆಂಟ್ಸಲ್ಲೇ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ರಿಪ್ಲೈ ಕೊಡೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ನಾನು ಲಾಗ್ ಒಳಗನ ಮಾತಾಡಿದ್ರಾಯ್ತು ಡೈರೆಕ್ಟಾಗಿ. ಸ್ನೇಹಿತರ ಜೊತೆನೂ ಭಾಳ ದಿನ ಆಯಿತು ಮಾತಾಡಿದ್ರಂತ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ ಸ್ನೇಹಿತರೆ, ನನಗೇನು ಅನಿಸ್ತದ ಅಂದ್ರೆ ಸತ್ಯ ಹೇಳೋರಿಗೆ, ನಿಜ ಹೇಳೋರಿಗೆ ಮತ್ತು ಏನೈತಿ ಅದ ಸಿಚುವೇಶನ್ ಶೇರ್ ಮಾಡ್ಕೊಳ್ಳೋರಿಗೆ ಬೆಲೆ ಇಲ್ಲ ಅಂತ ನನಗೆ ಅನ್ಸಕತ್ತೈತಿ. ಈಗಿನ ಒಂದು ಸಿಚುವೇಶನ್ ನನ್ನ ಲಾಗ್ ನಾ ಶೇರ್ ಮಾಡಿದಾಗ ಬರುವಂಥ ಕಮೆಂಟ್ಸ್ ನೋಡಿದ್ರೆ ಸತ್ಯಕ್ಕೆ ಕಾಲ ಇಲ್ಲೇನೋ ಅನ್ಸಕತೈತಿ. ಯಾಕಂದ್ರೆ ನಾನು ಸಾಕಷ್ಟು ಸಾರಿ ಹೇಳ್ಕೊಂಡಿದ್ದೀನಿ ಓಪನ್ ಬುಕ್ ನನ್ನ ಲೈಫ್ ಅಂತ. ಸೊ ನೀವೇನನ್ನ ಯೂಟ್ಯೂಬ್ ಚಾನಲಲ್ಲೇ ನೋಡ್ತೀರಿ ಪದ್ಮಾವತಿನ, ರಿಯಲ್ ಆಗಿ ಭೇಟಿ ಆದಾಗ ಅಥವಾ ನನ್ನ ಮನೆಗೆ ಬಂದಾಗೂ ಕೂಡ ನೀವು ಅದೇ ಪದ್ಮಾವತಿನ ನೋಡ್ತೀರಿ. ಏನೂ ಚೇಂಜಸ್ ಇರಂಗಿಲ್ಲ, ಏನು ಚೇಂಜಸ್ ಮಾಡುವಂಥ ಅವಶ್ಯಕತೆನೂ ನನಗಿಲ್ಲ ಸ್ನೇಹಿತರೆ. ಮತ್ತು ನಾನು ಸಾಕಷ್ಟು ಸರಿ ಹೇಳ್ಕೊಂಡಿದ್ದೀನಿ, ಏನಪ್ಪ ಅಂತಂದ್ರೆ ಏನೈತಿ ಅದನ್ನ ನಾನು ಶೇರ್ ಮಾಡ್ತೀನಿ. ನನ್ನ ಲೈಫ್ ಏನೈತಿ, ಪದ್ಮಾಸ್ ಲೈಫ್ ಏನೈತಿ ಅದನ್ನು ನಾನು ಡೈರೆಕ್ಟಾಗಿ ಶೇರ್ ಮಾಡ್ತಾ ಹೋಗ್ತೀನಿ. ನನ್ನ ಲೈಫ್ ಒಳಗೆ ಏನು ನಡೆದೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವುದೇ ಮುಚ್ಚು ಮರೆ ಇಲ್ಲ ಅಂತ ನಾನು ಸಾಕಷ್ಟು ಸರಿ ಹೇಳ್ಕೊಂಡಿದ್ದೀನಿ. ಮೊದಲಿಗೆ ಹೇಳ್ಬೇಕಂತಂದ್ರೆ ಸಾಕಷ್ಟು ಜನರಿಗೆ ನಾ ಹೇಳುವಂಥ ಮಾತಿನ ಮೇಲೆ ಭರವಸೆನ ಇಲ್ಲ ಅಂತ ನನಗೆ ಅನ್ಸಾಕತೈತಿ.
ನಾ ಸುಳ್ಳು ಹೇಳ್ತೀನಿ ಅಂತನ, ಸುಳ್ಳು ಹೇಳ್ತೀನಿ ಅಂತನ ಸಾಕಷ್ಟು ಕಮೆಂಟ್ಸ್ ಬರ್ತಾ ಇದ್ದಾವೆ. ಸುಳ್ಳು ಹೇಳುವಂಥ ಅವಶ್ಯಕತೆ ನನಗೇನೈತಿ? ಸುಳ್ಳು ಯಾಕೆ ಹೇಳ್ಬೇಕು ನಾನು? ಸುಳ್ಳು ಹೇಳೋದ್ರಿಂದ ನನಗೇನು ಉಪಯೋಗ, ಏನು ಪ್ರಯೋಜನ? ನಿಮ್ಮೆಲ್ಲರಿಗೆ ಮೋಸ ಮಾಡಿ ಸುಳ್ಳು ಹೇಳಿ ನನಗೇನು ಸಿಗ್ತೈತಿ? ಅದು ನನಗೆ ಅರ್ಥ ಆಗಾಕತ್ತಿಲ್ಲ. ಯಾಕೆ ಸುಳ್ಳು ಹೇಳಬೇಕು, ನಾ ಯಾಕೆ ಸುಳ್ಳು ಹೇಳಿ ಅನ್ನೋದನ್ನು ನನಗೆ ಅರ್ಥ ಆಗಾಕತ್ತಿಲ್ಲ. ನನ್ನ ಒಂದು ಚಾನಲನ್ನು ಮೊದಲಿಂದ ಯಾರೆಲ್ಲ ನೋಡ್ಕೊಂಡು ಬಂದಿರಿ ಸ್ನೇಹಿತರಿಗೆ, ನನ್ನ ಲೈಫಿನ ಗ್ರಾಫ್ ಅಂದರೆ ಏರಿಳಿತನ ನೋಡ್ಕೊತನ ಬಂದಿರಿ, ಅವ್ರಿಗೆಲ್ಲರಿಗೂ ಗೊತ್ತೈತಿ ನನ್ನ ಜೀವನ ಹೇಗೈತಿ ಅಂತ ಹೇಳಿ. ಮತ್ತು ಈಗೇನು ಈಗೀಗ ನೋಡ್ತಾ ಇರೋರು ಇರ್ಬೋದು, ಇಲ್ಲ ಯಾವಾಗಾದ್ರೂ ಒಂದ್ಸರಿ ವಿಡಿಯೋನ ನೋಡ್ತಿರ್ತಾರಲ್ಲ ಅವ್ರಾಗಿರ್ಬೋದು ಅನ್ಕೋತೀನಿ. ಆ ಥರ ಕಮೆಂಟ್ ಹಾಕಿರ್ಬೋದು ಅಥವಾ ಆ ಥರ ಕೇಳೋರು ಇರ್ಬೋದು. ಪರವಾಗಿಲ್ಲ, ಕೇಳಿದ್ರೂ ಏನಿದಿಲ್ಲ ಅಂತ ಅನ್ಕೊಳ್ತೀನಿ. ಮೊದಲಿಗೆ ಪದ್ಮಾಸ್ vlogs in Kannada ಒಂದನೇ ಇತ್ತು, ಅದ್ರ ಜೊತೆಗೆ ರೆಸಿಪಿ ಚಾನಲ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. So recipe channel, vlog channel ಸೇರಿ ನನಗೆ ಮಂತ್ಲಿ ಏನೋ ಒಂದು $100 ಆಗಿ ಏನೋ ತಿಂಗಳಿಗೆ ಒಂದ್ಸರಿ ಸ್ಯಾಲ್ರಿ ಏನೋ ತೊಗೊಳ್ತಿದ್ದೆ ನಾನು. ಬಟ್ ತಂಗಿ ಮನೆಗೆ ಹೋದ್ಮೇಲೆ ಸ್ವಲ್ಪ ದಿವ್ಸಕ್ಕಂದ್ರೆ ರೆಸಿಪಿ ಚಾನಲ್ನ ನಾನು ಬಿಡಬೇಕಾಯ್ತು, ಸಮ್ ರೀಸನ್ಸ್ ಅಂತಲೇ ಹೇಳ್ಬೋದು. ಅದೇ ಅದು ಡ್ರಾಪ್ ಮಾಡೋತ್ಲೆ ಅಂದ್ರೆ ನನಗೇನಾಯ್ತಂದ್ರೆ ಮಂತ್ಲಿ $100 ಆಗ್ಲೇ ಇಲ್ಲ ಲಾಗ್ ಚಾನಲ್ಲೇ. 2 ತಿಂಗಳಿಗೊಂದ್ಸರಿ 3 ತಿಂಗಳಿಗೊಂದ್ಸರಿ $100 ಇಲ್ಲ $120 ಹಿಂಗೆ ಅಂದ್ರೆ ಒಂದು 8,000 ರಿಂದ 10,000 ಒಂದು 2 ತಿಂಗಳಿಗೊಂದ್ಸರಿ ತೊಗೊಳಕತ್ತೆ ಸ್ಯಾಲ್ರಿ ನಾನು. ಇದರಿಂದ ತುಂಬಾ ಬರ್ಡನ್ ಅದು. ಇದ್ರ ಮಧ್ಯನ ಅಚಾನಕ್ಕಾಗಿ ಮನಿ ಸ್ಟಾರ್ಟ್ ಮಾಡೋದು ಬಂತು. ಇದೆಲ್ಲನೂ ಗೊತ್ತೈತೆ ಕತಿ ನಿಮ್ಗೆ, ಯಾಕೆ ಇನ್ನೇನು ಹೇಳಾಕತ್ತೀನಿ ಅಂತಂದ್ರೆ ಏನಂತಾರಂದ್ರೆ, ನಾನು ಇಷ್ಟು ಸತ್ಯವಾಗಿ ನೋಡಿದ್ರು ಕೂಡ ಏನು ಯಾವಾಗ ನೋಡಿದ್ರು ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಿರಲ್ಲ ಅಂತ ಹೇಳ್ತಾರ. ದುಡ್ಡು ಇದ್ದು ದುಡ್ಡಿಲ್ಲ ಅಂತ ಯಾಕೆ ಹೇಳ್ತಾರ? ಇಲ್ಲಿ ಇಲ್ಲದೆ ಇದ್ದಾಗನ ಹೇಳಕ್ ಸಾಧ್ಯ, ಇಟ್ಕೊಂಡು ಯಾಕೆ ಹೇಳ್ತಾರ? ಹಾಂ, ಅದು ಏನು ನಮ್ಮ ಬೇರೆದವ್ರು ಹೇಳ್ತಾರ ಏನೋ ಗೊತ್ತಿಲ್ಲ, ನನಗೆ ಮಾತ್ರ ಆ ಥರ ಬುದ್ಧಿ ಇಲ್ಲ ಇಲ್ಲ. ಏನೈತಿ ಐತಿ ಅಂತ ಹೇಳ್ತೀನಿ, ದುಡ್ಡಿನ ವಿಷಯ ಅಂತನಲ್ಲ. ಒಟ್ಟು ನಮ್ದು ಏನಿದ್ರು ಸ್ಟ್ರೇಟನ, ಮುಚ್ಚೊಂದು ಮರಿ ಒಂದು ಸುಳ್ಳೊಂದು ಸೊಟ್ಟೊಂದು ಹೇಳಕ್ಕೆ ನನಗೆ ಬರೋದಿಲ್ಲ. ಏನೈತಿ ರಿಯಾಲಿಟಿ ಅದು ಐತಿ ಐತಿ, ಇಲ್ಲ ಇಲ್ಲ ಅಷ್ಟೇನ. ಅದೇ ಹೇಳಿದ್ನಲ್ಲ, ದುಡ್ಡಿನ ವಿಷಯ ಅಂತನಲ್ಲ, ಏನೋ ಒಂದು ಇಷ್ಟ ಆಯ್ತಾ ಇಷ್ಟ, ಇಷ್ಟ ಆಗಲಿಲ್ಲ ಇಷ್ಟ ಆಗಲಿಲ್ಲ, ಇದೇ ಥರ ನಾವು ಒಟ್ಟು ಏನು ಇದ್ದಿದ್ದಂಗೆ ಮಾತಾಡೋದಂತಾರಲ್ಲ ಆ ಥರ ಸ್ವಭಾವದವ್ರು ನಾವು. ನಮ್ಗೆ ಒಳಗೊಂದು ಹೊರಗೊಂದು ಮಾತಾಡೋಕೆ ಬರಂಗಿಲ್ಲ. ಸೊ ಸಿಚುವೇಶನ ನಂದು ಹಂಗೈತಿ ಈಗ. ನಾ ಪ್ರತಿ ಹೆಜ್ಜೆನೂ ದುಡ್ಡಿಲ್ಲ ಅಂತನ ನನ್ನ ಹೆಜ್ಜೆ ನಡೆದೈತಿ ಈಗ. ನಿಮ್ಗೆ ಗೊತ್ತಿರ್ಬೋದು, ಯಾಕಂದ್ರೆ ಮನೆ ಕಟ್ಟೇನಿ, ಸಾಕಷ್ಟು ಸಾಲಗಳಾಗ್ಯಾವು, ಮನೆ ಮಾಡಿಕೊಂಡೆ, ಸಾಕಷ್ಟು ಸಾಲಗಳಾಗ್ಯಾವು, ಮತ್ತು ಅಷ್ಟೊಂದು ಇನ್ಕಮ್ನು ಇಲ್ಲ. ಯೂಟ್ಯೂಬ್ನ ನಂಬ್ಕೊಂಡು ನಾನು ಇದ್ದೀನಿ. ಬೇರೆ ಕಡೆ ಹೊರಗಡೆ ಹೋಗ್ಬೇಕಪ್ಪ ಅಂತಂದ್ರೆ ಅದಕ್ಕೊಂದು ಕೆಲವೊಂದು ರೀಸನ್ಸ್ ಅದಾವು. ನಾನು ಇಷ್ಟು ಕಷ್ಟ ಇದ್ರೂ, ಇಷ್ಟು ಸಾಲ ಒದ್ದಾಡಿದ್ರು ಯಾಕೆ ದುಡಿಯೋಕೆ ಹೋಗಕತ್ತಿಲ್ಲ, ಯಾಕೆ ಹೊರಗಡೆ ಜಾಬಿಗೆ ಹೋಗಕತ್ತಿಲ್ಲ, ಅನುಕೂಲ ಇದ್ರೆ ಯಾಕೆ ಹೋಗಂಗಿಲ್ಲ ಹೇಳ್ರಿ, ಎಲ್ಲರೂ ಹೋಗೇ ಹೋಗ್ತಾರೆ. ಆದ್ರೆ ಕೆಲವೊಂದು ರೀಸನ್ಸ್ ಅದಾವ. ಒಂದು ರೀಸನ್ ಏನಂದ್ರೆ, ಈಗ ಸದ್ಯಕ್ಕೆ ಜಾಬ್ ಅಂತೂ ಎಲ್ಲಿ ಸಿಗಾಕತ್ತಿಲ್ಲ. ನಾ ಸರ್ಚ್ ಮಾಡ್ದಂಗೆ ಎಲ್ಲ ಕಡೆ ಏನು ಮಾಡ್ತಾರೆ ಅಂದ್ರೆ ಆಲ್ಮೋಸ್ಟ್ ಫ್ರೆಷರ್ಸನ್ನ ಕೇಳಾಕತ್ತಾರ. ಈಗ ನಮಗೆ ಆಲ್ಮೋಸ್ಟ್ ಜಾಬ್ ಸಿಗೋದನ್ನ ಭಾಳ ಕಡಿಮೆ ಆಗ್ಬಿಟ್ಟೈತಿ. ನಾನು ಸಾಕಷ್ಟು ಸರಿ ಟ್ರೈ ಮಾಡ್ತಾನೆ ಇದ್ದೀನಿ, ಸಾಕಷ್ಟು ಕಡೆ ಟ್ರೈ ಮಾಡಿದ್ದೀನಿ, ಬಟ್ ಜಾಬ್ ಸಿಗ್ತಾ ಇಲ್ಲ ಒಂದು. ಇನ್ನೊಂದು ಏನಂದ್ರೆ ನನ್ನುವೆ ಕೆಲವೊಂದು ಹಂಗೆ ಸೀರಿಯಸ್ ಅಂತಲ್ಲ, ಕೆಲವೊಂದು ಹೆಲ್ತ್ ಇಶ್ಯೂಸ್ ಅದಾವ, ಅದ್ರ ಸಲುವಾಗಿ ಒಂದು. ಇನ್ನೊಂದು ಏನಪ್ಪ ಅಂತಂದ್ರೆ, ಒಂದು SLC PUCಯಿಂದನೇ ನಾನು ಜಾಬಿಗೆ ಹೋಗಿ ನನಗೊಂಥರ ರೋಸ್ ಹೋಗ್ಬಿಟ್ಟೈತಿ. ಇನ್ನೊಬ್ಬರ ಕೈಯಾಗ ದುಡ್ದು ದುಡ್ದು ಸಾಕಷ್ಟು ನೊಂದಿದ್ದೀನಿ, ಬೆಂದಿದ್ದೀನಿ ಅಂತಲೇ ಹೇಳ್ಬೋದು. ದುಡಿಯೋದ್ರೊಳಗೆ, ಜವಾಬ್ದಾರಿ ನಿಭಾಯಿಸೋದ್ರೊಳಗೆ ಸಾಕಪ್ಪ ಸಾಕು, ಈ ಜನ್ಮನ ಸಾಕು ಅನ್ನುವಷ್ಟು ಮಟ್ಟಿಗೆ ಬಂದ್ಬಿಟ್ಟೈತಿ. ಬಟ್ ಜನ್ಮ ಸಾಕನ್ನೋ ಮಟ್ಟ, ಜೀವನ ಸಾಕನ್ನೋ ಮಟ್ಟ ಅಂದ್ರೆ ಅದು ಹೋಗೋದಿಲ್ಲಲ್ಲ, ಬದುಕಲೇಬೇಕು. ಆ ಬದುಕಿಗೋಸ್ಕರ ಸರಿ ಬಿಡು, ನಾನು ಯೂಟ್ಯೂಬ್ ಮಾಡಾಕತ್ತೀನಲ್ಲ, ಅದ್ರಾಗನ ಬದುಕಿದ್ರಾಯ್ತು, ಇನ್ನೊಬ್ಬರ ಕೈಯಾಗ ಹೋಗಿ ಸಾಕಾಗೈತಿ, ಹೊರಗಡೆ ದುಡಿದು ಸಾಕಾಗೈತಿ, ಎಲ್ಲ ಜವಾಬ್ದಾರಿನೂ ಮಾಡಿ ಎಲ್ಲ ಮಾಡಿ ಮುಗ್ಸೇನಿ, ಸಾಕಿನ್ನು ಇರಾಕೊಂದು ಮನೆ ಆಯಿತು, ಹೆಂಗೋ ಇದ್ರಾಯ್ತು, ಇದ್ರಾಗ ಹೆಂಗಾರ ದುಡ್ಕೊಂಡು ಇದ್ರಾಗ ಒಂಚೂರು ಸಾಲ ತೀರಿಸ್ಕೊಂತ ಜೀವನ ಮಾಡಿದ್ರಾಯ್ತು ಅಂತ ಹೇಳಿ ಒಂದು ಕಟ್ಟಿ ಕಡೆ ನಿರ್ಧಾರ ತೊಗೊಂಡೇನಂತನೇ ಹೇಳ್ಬೋದು. ಸಾಕಷ್ಟು ಸ್ನೇಹಿತರು ಹೇಳೇ ಹೇಳಿರಿ, ಇಲ್ಲ ಎಲ್ಲರ ನೀವು ಜಾಬಿಗೆ ಹೋಗ್ರಿ, ಇಲ್ಲ ಅಂದ್ರೆ ಏನಾದರೂ ಬಿಸ್ನೆಸ್ ಮಾಡಿರಿ ಅಂತ ಹೇಳಿ, ಒಟ್ಟು ಏನಾದರೂ ಒಂದು ಅಲ್ಟರ್ನೇಟ್ ಇಟ್ಕೋರಿ, ಯಾಕಂದ್ರೆ ಯೂಟ್ಯೂಬನ್ನ ನಂಬಿ ಇರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿರಿ. ನೀವು ಹೇಳೋದು ಸತ್ಯನ ಮತ್ತು ಒಳ್ಳೇದನ್ನು ಅಂತ ಹೇಳ್ತೇನೆ. ಜಾಬಿಗೆ ಹೋಗೋದಂತೂ ಹೇಳಿದೆ, ನನಗಂತೂ ನಿಜವಾಗ್ಲೂ ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ ಜಾಬಿಗೆ ಹೋಗಕ್ಕೆ, ಬ್ಯಾಡಪ್ಪ ಅನಿಸ್ಬಿಟ್ಟೈತಿ. ಯಾಕಂದ್ರೆ ಈಗನೂ ಸಾಕಷ್ಟು ಕಡೆ ನಾನು ಎಲ್ಲ ಕಡೆನೂ ಟ್ರೈ ಮಾಡಿದೆ ಅಲ್ಲ, ಟ್ರೈ ಮಾಡಿ ಅಲ್ಲಿ ರಿಸ್ಪಾನ್ಸ್ ನೋಡಿ ಅಂತೂ ತೀರಾ ಬೇಡ ಬೇಡ ಹೋಗೋದಂತ ಅನಿಸ್ಬಿಟ್ಟೈತಿ. ಇನ್ನು ನೀವು ಹೇಳ್ದ ಹಾಗೆ ಬಿಸ್ನೆಸ್ ಅಂದ್ರೆ ಸ್ನೇಹಿತರೆ, ನಮ್ಮ ಏರಿಯಾ ಹೆಂಗೈತಂದ್ರೆ ಪಟ್ ಪಟ್ ಹೋಗಿ ಪಟ್ ಪಟ್ ಏನಾದರೂ ಒಂದು ಬಿಸ್ನೆಸ್ ಮಾಡ್ಕೊಂಡು ಬಂದೇವಿ ಅನ್ನುವಂಥ ಏರಿಯಾ ಇಲ್ಲ. ಕರೆಕ್ಟಾದ ಬಸ್ಸಿನ ಕನ್ವೀನಿಯೆಂಟ್ ಇಲ್ಲ, ಮತ್ತೊಂದು ಆಟೋ ಕನ್ವೀನಿಯೆಂಟ್ ಇಲ್ಲ, ಮತ್ತು ನನಗೆ ಸಪೋರ್ಟ್ ಅಂತ ಯಾರು ಇಲ್ಲ. ಯಾಕಂದ್ರೆ ಅವ್ರವ್ರದೇ ಲೈಫ್ನಾಗ ಅವ್ರವ್ರದ್ದೇ ಉದ್ಯೋಗ, ಅವ್ರದ್ದೇ ಜಾಬು, ಅವ್ರದ್ದೇ ಜವಾಬ್ದಾರಿಗಳು, ಅವ್ರದ್ದೇ ಫ್ಯಾಮಿಲಿ, ಅವ್ರವ್ರು ಬ್ಯುಸಿ ಇರ್ತಾರೆ. ಅಂಥದ್ರಾಗ ನನ್ನ ಸಲುವಾಗಿ ನನ್ನ ಜೊತೆನ ನನಗೆ ಬಿಸ್ನೆಸ್ಸಿಗೆ ಹೆಲ್ಪ್ ಮಾಡುವಂಥವ್ರು ಯಾರು ಇಲ್ಲ. ಮತ್ತು ಒಬ್ಬೊಬ್ಬರೇ ಮಾಡುವಂಥ ಬಿಸ್ನೆಸ್ ಅಂತೂ ಯಾವುದೂ ಇಲ್ಲ, ನಿಮ್ಗೆ ಗೊತ್ತೈತಿ, ಒಬ್ಬರದಾದ್ರೂ ಸಪೋರ್ಟ್ ಬೇಕಂತ ಹೇಳಿ. ಸೊ ಈ ರೀತಿಯಾಗಿ ಎಲ್ಲ ಕಡೆಯಿಂದನೂ ಒಂಟಿ ಅಂತ ಅನ್ಕೊಂಡ ಆಗೈತಿ ಈಗ. ಹಿಂಗಾಗಿ ಯಾವುದೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಇರುವಂಥ ಕೆಲಸ ನಾನು ಮಾಡೋ ಹಾಗೆ ಇಲ್ಲ. ಯಾಕಂದ್ರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಇರುವಂಥ ಸಿಚುವೇಶನ್ ನನಗೆ ಬೇಡವೇ ಬೇಡ.
ಏನಿದ್ರು ನಂದು ಓನ್ ಇರಲಿ, ಎಷ್ಟು ದುಡಿತೀನಿ ಅದ್ರಾಗ ದುಡಿದ್ರಾಯ್ತು, ಎಷ್ಟು ಸಾಧ್ಯ ಅಷ್ಟು ಕಷ್ಟ ಬಿದ್ರಾಯ್ತು ಅಂತ ಹೇಳಿ. ನನಗೆ ತಿಳಿದ ಮಟ್ಟಕ್ಕೆ ಎಷ್ಟು ಸಾಧ್ಯ ನನಗೇನು ಗೊತ್ತಿರ್ತೈತಿ, ನನಗೆ ಅಡುಗೆ ಗೊತ್ತು, ಅಡುಗೆಯಲ್ಲಿ ಇಂಟ್ರೆಸ್ಟು, ಆಮೇಲೆ ನನ್ನ ಅಡುಗೆನೂ ತುಂಬ ಇಷ್ಟಪಡೋರಿದ್ದೀರಿ, ಅಡುಗೆ ಚಾನಲ್ನ ಇಷ್ಟಪಡೋರಿದ್ದೀರಿ. ಸೊ ಅದಕ್ಕೋಸ್ಕರ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಅದರಲ್ಲೇ ಏನಾದರೂ ಒಂದು ಕಂಡ್ಕೊಳ್ಬೇಕು ನನ್ನ ಜೀವನಾನ. ಯಾಕಂದ್ರೆ ಬ್ಲಾಗ್ ಚಾನಲ್ ಅಂತೂ ಐತಿ, ಅದು ಅಷ್ಟು ಕಷ್ಟನ ಐತಿ, ಗೊತ್ತೈತಿ. ಅದಕ್ಕೋಸ್ಕರ ನಾನು ರೆಸಿಪಿ ಚಾನಲ್ಗೆ ಭಾಳನ ಏನಂದ್ರೆ ಒತ್ತು ಕೊಡಾಕತ್ತೀನಿ. ಫ್ರಿಜ್ ಅಂತೂ ಅವಶ್ಯ ಬೇಕು, ಯಾಕಂದ್ರೆ ಕೆಲವೊಂದು ವಸ್ತುಗಳನ್ನ ನಾವು ಫ್ರಿಜ್ಜಲ್ಲೇ ಇಡುವಂಥ ವಸ್ತುಗಳಿರ್ತಾವು. ಅಡುಗೆ ನಾನು ಇಂಥದ್ದು ಅಡುಗೆ ಮಾಡ್ತೀನಿ ಅಂತ ಹೇಳಕ್ಕೆ ಬರಂಗಿಲ್ಲ, ಯಾವಾಗ ಯಾವ ರೆಸಿಪಿ ಮಾಡ್ತೀವಿ ಅಂತ ಹೇಳಕ್ಕೆ ಬರಂಗಿಲ್ಲ. ಮತ್ತು ಒಂದೊಂದು ರೆಸಿಪಿಗೆ ಅದರದೇ ಆದ ಇಂಗ್ರೀಡಿಯೆಂಟ್ಸ್ ಇರ್ತಾವು. ಸೊ ಹಿಂಗಿದ್ದಾಗ ನಾವು ಅವನ್ನೆಲ್ಲನೂ ಸ್ಟೋರ್ ಮಾಡೋಕೆ ಎಲ್ಲವಾಗೂ ನಾವು ಹೊರಗಡೆ ಇಡುವಂಥದ್ದು ಇರೋದಿಲ್ಲ, ಕೆಲವೊಂದು ಫ್ರಿಜ್ನಲ್ಲೇ ಇಟ್ಕೊಂಡು ಮಾಡುವಂಥವು ಇರ್ತಾವು. ಮತ್ತು ತರಕಾರಿಗಳು ಈಗ ನಾ ದಿನ ಒಂದೊಂದು ಹೋಗಿ ತಂದು ಮಾಡೋಕ್ಕಾಗಂಗಿಲ್ಲ. ಹೇಳಿದೆ ನಮ್ಮ ಏರಿಯಾ ಹಂಗೆ ಕನ್ವೀನಿಯೆಂಟ್ ಏರಿಯಾ ಅಲ್ಲ. ನಾ ಈಗ ಹೋದೆ ಮತ್ತು ಇಲ್ಲೇನು ಸಿಗೋದಿಲ್ಲ, ನಮ್ಮ ಏರಿಯಾ ಒಳಗೆ ಯಾವುದೇ ತರಕಾರಿ ಸಿಗೋದಿಲ್ಲ. ಮತ್ತು ನಾ ಪಟ್ನ ಹೋಗಿ ಪಟ್ನೆ ಬಂದೆ ನನ್ನಕ ಕನ್ವೀನಿಯೆಂಟ್ ಏರಿಯಾ ಇಲ್ಲ, ಅವತ್ತಿಂದ ಅವತ್ತು ತಂದು ಒಂದು ರೆಸಿಪಿ ಮಾಡಿ ನನ್ನಕ. ಸೊ ಹೀಗಾಗಿ ನಾ ಒಂದ್ಸರಿ ಹೋಗಿ ನನಗೇನು ಬೇಕು ಅದನ್ನು ತಂದಿಟ್ಕೊಳಕ್ಕೆ, ಆಮೇಲೆ ಅದರದೇ ಆದ ಕೆಲವೊಂದು ಫ್ರಿಜ್ಜಲ್ಲೇ ಇಡುವಂಥ ಕೆಲವೊಂದು ವಸ್ತುಗಳಿರ್ತಾವು. ಸಾಸಸ್ ಆಗಿರ್ಬೋದು, ಕೆಲವೊಂದು ಮಸಾಲಾಸ್ ಆಗಿರ್ಬೋದು, ಬಟರ್ ಆಗಿರ್ಬೋದು, ಚೀಸ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಇವೆಲ್ಲ ಕೆಲವೊಂದು ಥಿಂಗ್ಸ್ ಏನದಾವಲ್ಲ ಇವಕ್ಕೆಲ್ಲ ಏನಂದ್ರೆ ಫ್ರಿಜ್ ಅವಶ್ಯಕತೆ ಭಾಳ ಇರ್ತೈತಿ. ಅವಶ್ಯಕತೆ ಭಾಳ ಅನ್ನೋಕ್ಕಿಂತ ಬೇಕೇ ಬೇಕು ಫ್ರಿಜ್. ಆಮ್ಯಾಗ ಒಂದ್ಸಲ ನಾನು ತರಕಾರಿ ತೊಗೊಂಡು ಬಂದೆ ಅಂದ್ರೆ ಆರಾಮಾಗಿ ಫ್ರಿಜ್ ಇದ್ರೆ ಒಂದು ಅಟ್ಲೀಸ್ಟ್ ಒಂದು 15 ಡೇಸ್ ಆದರೂ ನಾವು ಮೇಂಟೈನ್ ಮಾಡ್ಕೋಬೋದು. ಊಟಕ್ಕೂ ಆಗಿರ್ಬೋದು, ರೆಸಿಪಿಗೂ ಆಗಿರ್ಬೋದು, ಮೇಂಟೈನ್ ಮಾಡ್ಕೋಬೋದು. ಒಂದು 15 ದಿವ್ಸಕ್ಕೆ ಒಂದ್ಸರಿ ಮಾರ್ಕೆಟಿಗೆ ಹೋಗಿ ಬರ್ಬೋದು. ಈ ಥರ ಎಲ್ಲ ನನಗೆ ಅನುಕೂಲ ಇದ್ದಾಗ ನಾ ಫ್ರಿಜ್ ಯಾಕೆ ತೊಗೋಬಾರ್ದು? ಒಂದು ಏನೋ ಬಿಸ್ನೆಸ್ನ ಮಾಡ್ಬೇಕಂದ್ರೆ ಅದಕ್ಕೊಂದು ಏನಾದರೂ ಇಷ್ಟಂತ ಹೇಳೋ ಒಂದು ಇನ್ವೆಸ್ಟ್ಮೆಂಟ್ ಅಂತ ಇರ್ತೈತಲ್ಲ, ಸೊ ಅದೇ ಇನ್ವೆಸ್ಟ್ಮೆಂಟ್ ಅಂದ್ಕೊಂಡು ನಾ ಒಂದು ಬಿಸ್ನೆಸ್ ಮಾಡಕತ್ತೀನಿ ಅಂದ್ಕೊಂಡು ನಾ ಫ್ರಿಜ್ ಯಾಕೆ ತೊಗೋಬಾರ್ದು ಅಂತ ನಾನು ಡಿಸೈಡ್ ಆಗಿದ್ದು ನಿಜ. ಸತ್ಯವಾಗ್ಲೂ ನನ್ನ ಹತ್ರ ದುಡ್ಡು ಇರಲೇ ಇಲ್ಲ, ದುಡ್ಡು ಇಲ್ಲೇ ಇಲ್ಲ. ಸತ್ಯವಾಗ್ಲೂ ನಾನು ಏನಂದ್ರೆ ನಿಮ್ಗೆ ತೋರಿಸ್ತೇನೆ ನಾ ಬೇಕಾದ್ರೆ. 0 ಡೌನ್ ಪೇಮೆಂಟ್ ಮೇಲೆ ನಾನು ಫ್ರಿಜ್ಜನ್ನು ತೊಗೊಂಡು ಬಂದೇನಿ. ಯಾಕಂದ್ರೆ ನನ್ನ ಹತ್ರ ಅಮೌಂಟ್ ಇರಲೇನೇ ಇಲ್ಲ. 2-3 ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕೊಟ್ಟು ತೊಗೊಂಡು ಬಂದ್ರಾಯ್ತಂತ ಹೋದಕ್ಕೆ ನಾನು. ಆದ್ರೆ ಅಲ್ಲೇನೈತಲ್ಲ, ನಾನು EMI ಮೇಲೆ ತೊಗೋತೀನಿ ಅನ್ನೋತ್ಲೆ ಅಂದ್ರೆ EMI ಕಾರ್ಡಿಗೂ ಚಾರ್ಜಸ್ ಇರ್ತೈತಿ, ಆಮೇಲೆ ಪೇಪರ್ EMI ಅನ್ನೋತ್ಲೆ ಅಂದ್ರೆ ಅದಕ್ಕೆ ಪೇಪರ್ಸ್ ವರ್ಕಿಗೂ ಚಾರ್ಜಸ್ ಇರ್ತೈತಿ. ಅಲ್ಲೇನ ನಂದು ಒಂದು 2000 2200 ರುಪೀಸ್ ಅಲ್ಲೇನ ಹೋಗ್ಬಿಡ್ತು. ಹೀಗಾಗಿ ನಾನು 0 ಡೌನ್ ಪೇಮೆಂಟ್ ಮೇಲೆನ ತೊಗೊಂಡು ಬಂದೇನಿ. ಸುಳ್ಳು ಹೇಳಿ ಏನಾಗೋದೈತ್ರಿ? ಈಗ ನನ್ನ ಕಡೆ ದುಡ್ಡಿಲ್ಲ ಅಂದ್ರೆ ಯಾರ ಕೊಡ್ತಾರ? ಯಾರ ಕೊಡ್ತಾರ ಅಂತಂದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ಕೊಂತ ಹೋಗೋಣಂತ, ಸುಳ್ಳೆ ಹೇಳ್ಕೊತ ಹೋಗೋಣಂತ. ಸುಳ್ಳು ಹೇಳಿದ್ರೆ ಏನಾಗ್ತೈತೆ ಹೇಳ್ರಿ ನೋಡೋಣ.
ಯಾರಿಗೆ ಸುಳ್ಳು ಹೇಳ್ಬೇಕು? ನಿಮಗೆ ಹೇಳ್ಬೇಕಾದ್ರೆ ದೇವ್ರಿಗೆಲ್ಲ ಗೊತ್ತಿರ್ತೈತಿ, ನನ್ನ ಮನಸಾಕ್ಷಿ ಗೊತ್ತಿರ್ತೈತಿ, ನಾ ಸತ್ಯ ಹೇಳಾಕತ್ತೇನೋ ಸುಳ್ಳು ಹೇಳಾಕತ್ತೇನೋ ಅಂತೇಳಿ. ಅಷ್ಟರ ನಮಗೆ ಕಟೀತಿರ್ತೈತಲ್ಲ, ಅದು ನಾನು ಇಂಥ ಸುಳ್ಳು ಹೇಳಿದೆ ಅಂತೇಳಿ. ನಾನು ಆ ಥರದ ವಿಚಾರ ಶಕ್ತಿ ಇದ್ದಕ್ಕೆ ನನಗೆ ಆ ಥರ ಬರಂಗಿಲ್ಲ ರೀ. ನನಗೆ ಇದ್ದು ಇಲ್ಲ ಅನ್ನಕ್ಕೆ ಬರಂಗಿಲ್ಲ, ಇಟ್ಕೊಂಡು ಇಲ್ಲ ಅನ್ನಕ್ಕೆ ಬರಂಗಿಲ್ಲ. ನಿಜವಾಗ್ಲೂ ನಂದು ಏನೈತಿ ರಿಯಾಲಿಟಿ ನಾ ಅದನ್ನ ಹೇಳ್ಕೊಳಕತ್ತೀನಿ. ಎಲ್ಲರಿಗೂ ಅವ್ರವ್ರದ್ದೇ ಲೈಫ್ ಅವ್ರವ್ರಿಗೆ ಇರ್ತೈತಿ. ಹಂಗಿದ್ದಾಗ ಇನ್ನೊಬ್ರದ್ದು ನೀವೀಗ ನನ್ನ ವಿಡಿಯೋ ನೋಡತ್ತೀರಿ ಅಂದ್ರೆ ಪೂರ ನೋಡ್ರಿ, ಆ ವಿಡಿಯೋನ ಪೂರ ನೋಡ್ರಿ, ತಿಳ್ಕೋರಿ, ಅರ್ಥ ಮಾಡ್ಕೋರಿ, ಆ ನಂತರ ಕಮೆಂಟ್ ಮಾಡ್ರಿ. ಒಂದು 2 ಸೆಕೆಂಡು ನೋಡಿರ್ತೀರೋ ಇಲ್ಲೋ, ಆಗಲೇ ಒಂದು ಕಮೆಂಟ್ ಪಾಸ್ ಮಾಡೇ ಬಿಟ್ಟಿರ್ತೀರಿ. ಆ ಕಮೆಂಟನ್ನು ಓದಿ ನಾವು ಎಷ್ಟು ಹರ್ಟ್ ಆಗ್ತೀವಿ ಅದು ನಿಮ್ಗೆ ಅರ್ಥನ ಆಗಂಗಿಲ್ಲ. ಆ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಆ ವಿಡಿಯೋದೊಳಗೆ ನಾವೆಲ್ಲ ಅದನ್ನು ಹೇಳ್ಕೋಬೇಕಂತಂದ್ರೆ ಅದಷ್ಟು ಸುಲಭದ ಮಾತಲ್ಲ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರ್ತೀವಿ, ಯಾಕೆ ನೀವು ನಮ್ಮ ಫ್ಯಾಮ್ಲಿ, ನಿಮಗೂ ಅರ್ಥ ಆಗಲಿ ನನ್ನ ಪೊಸಿಷನ್ ಏನೈತಿ, ನನ್ನ ಪರಿಸ್ಥಿತಿ ಏನೈತಿ, ನನ್ನ ಲೈಫ್ ಏನೈತಿ ನಿಮಗೂ ಅರ್ಥ ಆಗಲಿ. ಆಮ್ಯಾಗ ಈ ಒಂದು ಜಗತ್ತೊಳಗೆ ನಾ ಒಬ್ಬಕ್ಕೆ ಇಲ್ಲ, ಪದ್ಮಾವತಿ ಒಬ್ಬಕ್ಕೇನೆ ಇದನ್ನ ಫೇಸ್ ಮಾಡಾಕತ್ತಿಲ್ಲ. ಇಂಥವ್ರು ರಗಡ್ ಮಂದಿ ಲೈಫ್ನು ನನ್ನ ರಿಲೇಟೆಡ್ ಇರ್ಬೋದಲ್ಲ. ಸೊ ಅವರು ಕುಗ್ಗಬಾರ್ದು, ಒಂದೇನೋ ನನ್ನ ನೋಡಿ ಏನೋ ಒಂದು ಸ್ಫೂರ್ತಿ, ಏನೋ ಒಂದು ಹೆಜ್ಜೆ ಖುಷಿಲೇ ಮುಂದೆ ಇಡ್ಬೋದಲ್ಲ, ಇಡಲೇಬೇಕು. ಅದಕ್ಕೆ ನಾನು ಇಂಥದ್ದೆಲ್ಲ ಶೇರ್ ಮಾಡ್ತೀನಿ. ನಮ್ಗೆ ಯಾರು ಇಲ್ಲ, ನಮ್ಗೆ ದುಡ್ಡಿಲ್ಲ, ನಮಗೆ ಉದ್ಯೋಗ ಇಲ್ಲ ಅಂದಾಗ ಆಸೆ ಆಕಾಂಕ್ಷೆಗಳನ್ನು ನಾವು ಹತ್ತಿಕ್ಕಿಡಬಾರ್ದು. ಏನೋ ಒಂದು ದಾರಿ ಹುಡುಕೋಬೇಕು. ಅದಕ್ಕೆ ನಾವು ಖುಷಿ ಇರಬೇಕು, ನಮಗೂ ಹಕ್ಕು ಐತಿ, ನಮಗೂ ಅಧಿಕಾರ ಐತಿ, ನಾವು ಮನುಷ್ಯರೇ, ನಮಗೂ ಇಷ್ಟ ಕಷ್ಟ ಎಲ್ಲ ಇರ್ತಾವು. ನಮಗೆ ದುಡ್ಡಿಲ್ಲ, ನಮ್ಗೆ ಯಾರು ತಂದು ಕೊಡೋರಿಲ್ಲ, ನಮ್ಗೆ ಯಾರು ಕೊಡ್ಸೋರಿಲ್ಲ ಅಂತಂದ್ರೆ ಹಂಗೆ ಕೂತ್ರೆ ನಮ್ಮ ಆಸೆಗಳು ಯಾವಾಗ ಈಡೇರ್ಬೇಕು? ಅದಕ್ಕೆ ಏನಾದರೂ ಒಂದು ನಾವು ದಾರಿ ಹುಡುಕೋಬೇಕಲ್ಲ, ಏನಾದರೂ ಒಂದು ನಾವು ಅದಕ್ಕೆ ಪ್ರಯತ್ನ ಪಡಬೇಕು, ಕಷ್ಟ ಬೀಳಬೇಕು, ನಮ್ಗೆ ಎದ್ರಾಗ ಇಂಟ್ರೆಸ್ಟ್ ಐತೆ ಅದ್ರಾಗ ದುಡಿಬೇಕು, ಅದನ್ನು ಮಾಡ್ಕೋಬೇಕು. ಅದ್ರದ್ದು ಏನು ನಾವು ಮಾಡ್ಕೊಂಡಿರ್ತೀವಿ, ಎಲ್ಲೋ ಇಸ್ಕೊಂಡಿರ್ತೀವಿ, ಇಲ್ಲ ಈ ಥರ ಇನ್ಸ್ಟಾಲ್ಮೆಂಟ್ ಮಾಡಿರ್ತೀವಿ, ಅದನ್ನೆಲ್ಲ ತೀರಿಸ್ಕೋಬೇಕು. ಅಂದಾಗ ಒಂದು ಜೀವನ ಅಲ್ರಿ ಅದು. ಸೊ ಹಂಗೆ ನಾವು ಪ್ರಯತ್ನ ಪಡ್ತಿರ್ತೀವಿ. ನಮ್ಗೆ 108 ನೋವುಗಳಿರ್ತಾವ, ಆ ನೋವುಗಳೊಳಗೆ ಏನೋ ಒಂದು ದಾರಿ ಹುಡ್ಕೊಂಡು ಬದುಕ್ತಿರ್ತೀವಿ. ಆ ಒಂದು ದಾರಿ ಒಳಗೆ ಇಲ್ಲ ಸಲ್ಲದ ಕಮೆಂಟ್ಸ್ ಬಂದು ಅಂದ್ರೆ ಯಾಕಪ್ಪ ಬೇಕು ಜೀವನ ಇದು ಅನ್ನೋ ಅಷ್ಟು ಜಿಗುಪ್ಸೆ ಬಂದ್ಬಿಡ್ತೈತಿ. ಸೊ ಅದಕ್ಕೆ ನಾನು ನನ್ನ ಸ್ನೇಹಿತರಲ್ಲಿ ಕೇಳೋದಷ್ಟೇ, ನನಗನ್ನಿಸ್ತೈತಿ ರೆಗ್ಯುಲರ್ ವ್ಯೂವರ್ಸ್ ಯಾರು ಈ ಥರ ಏನೋ ಕಮೆಂಟ್ಸ್ ಹಾಕಂಗಿಲ್ಲ. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತು ಪದ್ಮಾವತಿ ಹೆಂಗೆ ಅಂತ ಹೇಳಿ. ಪದ್ಮಾವತಿ ಜೀವನಾನು ನೋಡಿ ಹೋದವರು ಸಾಕಷ್ಟು ಜನ ನನ್ನ ಸಬ್ಸ್ಕ್ರೈಬರ್ಸ್ ಅದಾರ, ನನ್ನ ಮನೆಗೆ ಬಂದು ಹೋದವ್ರು, ನನ್ನ ಲೈಫ್ ಬಗ್ಗೆ ಗೊತ್ತಿದ್ದವರು ಇದಾರೆ. ರೆಗ್ಯುಲರ್ ವ್ಯೂವರ್ಸ್ ಅಂತೂ ಅಲ್ಲವ್ರು, ಇವರ ಮಧ್ಯದಲ್ಲಿ ಬಂದವ್ರನ್ನ ಇರ್ಬೋದು ಅನ್ಕೊಳ್ತೀನಿ. ಅದಕ್ಕೆ ನೀವು ವಿಡಿಯೋನ ನೋಡ್ರಿ, ಪೂರ ನೋಡ್ರಿ, ಅಟ್ಲೀಸ್ಟ್ ಪೂರ ನೋಡಿ ಅರ್ಥ ಮಾಡ್ಕೊಂಡು ಕಮೆಂಟ್ ಪಾಸ್ ಮಾಡೋಕ್ಕಾದ್ರೆ ಆದಷ್ಟು ಪಾಸಿಟಿವ್ ಕಮೆಂಟ್ ಪಾಸ್ ಮಾಡಿರಿ.
ವಿಡಿಯೋ ಬಗ್ಗೆ, ಇಲ್ಲ ಮೋಟಿವೇಟ್ ಆಗುವಂಥ ಒಂದೇನೋ ಕಮೆಂಟ್ ಪಾಸ್ ಮಾಡಿರಿ, ಅವ್ರಿಗೇನೋ ಒಂದು ಹುಮ್ಮಸ್ ಕೊಡ್ರಿ. ಇಲ್ಲಪ್ಪ ಬ್ಯಾಡ ಅಂದ್ರೆ ಸುಮ್ಮ ಇದ್ಬಿಡ್ರಿ, ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಇಲ್ಲ ಇವ್ರು ವಿಡಿಯೋನ ಇಷ್ಟ ಆಗಂಗಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋನ ನೋಡೋಕೆ ಹೋಗ್ಬೇಡ್ರಿ. ನಾ ಅದನ್ನು ಕೇಳ್ಕೊಳ್ತೇನೆ, ನಿಮ್ಗೆ ಅಷ್ಟು ನಮ್ಮ ವಿಡಿಯೋದಿಂದ ಬೇಜಾರಾಗ್ತೈತಿ ಅನ್ನೋಂಗಿದ್ರೆ ದಯವಿಟ್ಟು ವಿಡಿಯೋನ ನೋಡೋಕೆ ಹೋಗ್ಬೇಡ್ರಿ. ನೋಡಿದ್ರೆ ಏನೈತಲ್ಲ, ಒಂದು ಅರ್ಥ ಇರುವಂಥ ಕಮೆಂಟನ್ನು ಮಾಡಿರಿ. ಪೂರ ವಿಡಿಯೋ ನೋಡ್ರಿ, ವಿಡಿಯೋ ನೋಡಿ ಆ ಪೂರ ವ್ಲಾಗ್ ನೋಡಿ ಅದನ್ನು ತಿಳ್ಕೊಂಡು ಒಂದು ಅರ್ಥಪೂರ್ಣವಾದ ಕಮೆಂಟ್ ಮಾಡಿರಿ. ಅದು ಬಿಟ್ಟು ನೀ ದಿನಾ ಸುಳ್ಳು ಹೇಳ್ತಿ, ದಿನಾ ರೊಕ್ಕನ ಇಲ್ಲ ಅಂತ ಹೇಳ್ತಿ, ನಿಂದು ಬರೀ ಸುಳ್ಳು ಹೇಳೋದು ಆಯಿತು. ಅರ್ಥ ಮಾಡ್ಕೊಡ್ರಿ, ನನ್ನ ಸಿಚುವೇಶನ್ ಅರ್ಥ ಮಾಡ್ಕೊಡ್ರಿ, ನಂದು ಏನು ಲೈಫ್ ಐತಿ ಅದನ್ನು ಅರ್ಥ ಮಾಡ್ಕೊಡ್ರಿ. ಅರ್ಥ ಮಾಡಿಕೊಂಡು ಕಮೆಂಟ್ ಮಾಡ್ರಿ. ದಿನಾ ದುಡ್ಡಿಲ್ಲ ದಿನಾ ದುಡ್ಡಿಲ್ಲ ಹೇಳ್ತೀವಿ ಅಂದ್ರೆ ದುಡ್ಡಿಲ್ಲ ಇಲ್ಲ ಅಂತ ಹೇಳ್ತೀವಿ. ಇದ್ರೆ ಯಾಕೆ ಸುಳ್ಳು ಹೇಳೋನು? ಇಲ್ಲ ಇಲ್ಲ ಅಂತ ಹೇಳ್ತೀವಿ. ಈಗ ನಿಮ್ಮ ವಿಡಿಯೋ ನೋಡಿದಾಗ ನಿಮ್ಮನ್ನ ಕಮೆಂಟ್ಸ್ ಬಂದಿರ್ತಾವ, ನೀವೇ ಕಮೆಂಟ್ಸ್ ಹಾಕಿರ್ತೀರಿ, ನೀವು ಕರ್ಟನ್ ಹಾಕ್ಸ್ರಿ, ಅದನ್ನ ಹಾಕಿಸ್ರಿ. ಹೌದು ಗೊತ್ತು, ನನಗೂ ಗೊತ್ತು, ನೀವು ಹೇಳೋದು ಕರೆಕ್ಟ್, ನನಗೂ ಗೊತ್ತು, ಯಾಕೆ ಹಾಕ್ಸಿಲ್ಲ ಅನ್ನಕ್ಕೆ ನಾನು ಅದನ್ನು ಹೇಳ್ತೀನಿ. ಸದ್ಯಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಒಬ್ಬಕ್ಕೆ ನಿಭಾಯಿಸ್ಬೇಕು. ಹಾಂ, ನನಗಿಷ್ಟ ಇಲ್ಲೇನ್ರಿ ನನ್ನ ಮನೆಗೆ ನಾ ಏನು ಮಾಡ್ಕೋಬೇಕು ಏನು ಮಾಡ್ಕೋಬಾರ್ದು? ನನಗೂ ಎಲ್ಲರಂಗೆ ಇರೋಕೆ ಇಷ್ಟ, ಎಲ್ಲರಂಗೆ ಮಾಡ್ಕೊಳಕ್ಕೆ ಇಷ್ಟ, ಎಲ್ಲನೂ ಬೇಕು ಅನಿಸ್ತೈತಿ. ಯಾಕಂದ್ರೆ ನಾನು ಮನುಷ್ಯಳಲ್ಲ, ನನಗೂ ಬೇಕು ಅನಿಸ್ತೈತಿ. ಬಟ್ ಪರಿಸ್ಥಿತಿ ಹಂಗಿಲ್ಲಲ್ಲ, ದುಡ್ಡಿಲ್ಲ, ಅದು ಅವಶ್ಯ ಇಲ್ಲ ಅಷ್ಟು ನನಗೆ. ಸಾಲ ಮಾಡಿ ಹಾಕುವಷ್ಟು ನನಗೆ ಅದ್ರದ್ದು ಅವಶ್ಯಕತೆ ಇಲ್ಲ, ಅದಕ್ಕೆ ಅದನ್ನು ಬಿಟ್ಬಿಟ್ಟೀನಿ. ನನಗೆ ಮಿಕ್ಸಿ ಅವಶ್ಯ ಇತ್ತು, ಕಷ್ಟ ಬಿದ್ದು ಅದನ್ನು ನಾನು ಒಂದು ನಂದು ಉಳಿದಿದ್ದೆಲ್ಲ ನಾನು ಏನಿತ್ತು ನಂದು ಅವಶ್ಯಕತೆ ಅದನ್ನು ಬಿಟ್ಟು ನಾನು ಮೊದಲು ಮಿಕ್ಸರ್ ತೊಗೊಂಡೆ. ಆಮೇಲೆ ನನಗೆ ಫ್ರಿಜ್ ಅವಶ್ಯ ನೀಡಂದ್ರೆ ನೀಡೈತಿ. ಹೌದು, ನಾ ಸಾಲ ಮಾಡೇನಿ, ಸಾಲ ಅಂದರೆ ಇನ್ಸ್ಟಾಲ್ಮೆಂಟ್, ನಾನು 1 ರೂಪಾಯಿನೂ ಅಲ್ಲಿ ಕೊಟ್ಟಿಲ್ಲ, ಈಗ ತೊಗೊಂಡು ಬಂದೇನಿ. ಯಾಕಂದ್ರೆ ನೀಡೈತಿ ನನಗೆ, ಅದರಿಂದ ದುಡುಕಿ ಐತಿ ನನಗೆ, ಅದರಿಂದನೇ ನಾನು ಅಂತೂ ತನ್ನ ಉಣ್ಬೇಕೀಗ. ಅದಕ್ಕೆ ನಾವು ಅಂತೂ ತನ್ನ ಉಣ್ಬೇಕಂದ್ರೆ ನನಗೆ ಫ್ರಿಜ್ ಬೇಕೇ ಬೇಕಿತ್ತು. ಅದನ್ನ ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀವು? ಅದು ಹೋಗ್ಲಿ, ನಾವು ಮನುಷ್ಯರಲ್ಲ, ನಮಗೂ ಬೇಕನ್ಸಂಗಿಲ್ಲ ಎಲ್ಲ. TV ಬೇಕನ್ಸಂಗಿಲ್ಲ, ಫ್ರಿಜ್ ಬೇಕನ್ಸಂಗಿಲ್ಲ, ಸೋಫಾ ಬೇಕನ್ಸಂಗಿಲ್ಲ, ಯಾಕೆ ಬೇಕನ್ಸಂಗಿಲ್ಲ? ನಾವು ಮನುಷ್ಯರಲ್ಲ, ನಮಗೂ ಇಷ್ಟ ಕಷ್ಟ ಇರಂಗಿಲ್ಲ. ಹೌದು ಬಿಡು, ತೊಗೊಂಡಾರ ಮಾಡ್ಯಾರ, ಒಂದು ಪಾಸಿಟಿವ್ ಮಾಡ್ರಲ್ಲ, ಪಾಸಿಟಿವ್ ವಿಚಾರ ಮಾಡ್ರಿ, ಒಂದೇನೋ ಒಂದು ಹುರುಪ್ ಕೊಡುವಂಥ ಮಾತು ಮಾತಾಡ್ರಿ. ಡಿಮೋಟಿವೇಟ್ ಯಾಕೆ ಮಾಡ್ತೀರಿ? ಬದುಕ್ಬೇಕನ್ನೋರಿಗೆ ಸಾಯುವಂಥ ವಿಚಾರ ಬರುವಂಥದ್ದು ಯಾಕೆ ಮಾಡ್ತೀರಿ ಕಮೆಂಟ್ಸನ್ನು?
ಮತ್ತು ನನ್ನ ಸ್ನೇಹಿತರು ಹೇಳ್ತಾರ, ಇಂಥ ಕಮೆಂಟ್ಸ್ಗೆಲ್ಲ ತಲೆ ಕೆಡ್ಸ್ಕೋಬ್ಯಾಡ್ರಿ ಅಂತ ಹೇಳಿ. ಇಲ್ಲ, ಎಷ್ಟು ದಿನ ಸುಮ್ಮಿರಕ್ಕೆ ಸಾಧ್ಯ ಸ್ನೇಹಿತರೆ? ಬರೀ ಅದೇ ಅದೇ ಕಮೆಂಟ್ಸ್ ಆದ್ರೆ ನಮ್ಮದೇ ನಮ್ಗೆ ಜೀವನ ವಜ್ಜಿರ್ತೈತಿ. ಅದ ಜೀವನ ನಿಮ್ಮ ಜೊತೆ ತೋರಿಸಿ ಅದ ಜೀವನ ಮಾಡಾಕತ್ತಿರ್ತೀವಿ ನಾವು. ನಮ್ದು ಏನಪ್ಪ, ನಮ್ಮ ಲೈಫನ್ನ ನಿಮ್ಮ ಜೊತೆ ಶೇರ್ ಮಾಡೋದಿರ್ತೈತಿ. ಅದನ್ನ ಶೇರ್ ಮಾಡಿದ್ರೆ ಅದನ್ನ ನಂಬಂಗೇನಿಲ್ಲ ಅಂದ್ರೆ ಏನು ಮಾಡೋದು? ಏನೈತೆ ಅದನ್ನ ಶೇರ್ ಮಾಡ್ತೀನಿ, ಏನೈತೆ ಅದನ್ನ ಹೇಳ್ಕೊಳ್ತೀನಿ. ಯಾಕಪ್ಪ ನೀವು ನನ್ನ ಕುಟುಂಬ, ನಮ್ಮ ಮನೆಯವ್ರ ನೀವು ಹಂಗಂತೇಳಿ ಯಾವುದು ಮುಚ್ಚುಮರಿ ಮಾಡಂಗಿಲ್ಲ, ನಂಗೆ ಮಾಡಕ್ಕೆ ಬರೋಂಗಿಲ್ಲ, ನನ್ನ ಸ್ವಭಾವನ ಇಲ್ಲ ಬಿಡ್ರಿ ಅದು. ಹಂಗಂತ ಹೇಳ್ಕೊಂಡ್ರೆ ಈ ಥರ ಎಲ್ಲ ದುಡ್ಡಿಲ್ಲಂತಿ, Costly Costly ಎಲ್ಲ ಸಾಮಾನು ತರ್ತಿ, ಬರೀ ಸುಳ್ಳು ಹೇಳೋದಾತ, ನಿಂದಿದಾತ, ಅದಾತ, ಲ್ಯಾಂಗ್ವೇಜರ ಹೆಂಗೆ ಒಂಟಕ್ಷರ ಹೆಂಗೆ ವಿಚಾರ ಮಾಡ್ತೀರಿ ನೀವು? ಇದು ಕಂಟಿನ್ಯೂಸ್ ಐತಿ ಈಗ ಅಲ್ಲಿದ, ಇವು ಬರತಿರ್ತಾವ. ಇನ್ನೂ ಎಷ್ಟೊಂದು ನನ್ನ ಮನೆ ಸಾಲ ಐತೆ, ನಂದು ಮನೆ ಲೋನ್ ಐತಿ, ನಾ ಎಲ್ಲ ದುಡ್ದು ಸಾಲ ತೀರಿಸ್ಬೇಕು. ಇನ್ನೊಂದು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ ನೋಡ್ರಿ, ನನಗೆ ನಮ್ಮ ಮನೆಯೊಳಗೆ ಯಾವುದು ಸಪೋರ್ಟ್ ಇಲ್ಲ. ಎಲ್ಲರೂ ಇದ್ದೀವಿ ಅವ್ರವ್ರ ಲೈಫ್ನಾಗ. ಈಗಿನ ಇದ್ರೊಳಗೆ ನೋಡ್ರಿ, ಅವ್ರವ್ರ ಜೀವನ ಅವ್ರಿಗೆ ವಜ್ಜಿರ್ತೈತಿ. ನನ್ನ ಮನೆಯವ್ರಾಗಿರ್ಬೋದು, ಮತ್ತೊಬ್ರಾಗಿರ್ಬೋದು, ಹೇಳಾಕತ್ತೇನೆ ನಾನು. ಈಗ ನಮ್ಮ ಮನ್ಯಾಗಂತೂ ನೋಡ್ರಿ, ಅವ್ರವ್ರದ್ದು ಜೀವನ ಅವ್ರವ್ರು ರೂಪಿಸ್ಕೊಂಡು ಅವ್ರದ್ದು ನಿಭಾಯಿಸ್ಕೊಂಡು ಹೋಗೋದನ್ನ ದೊಡ್ಡದಾಗೈತಿ. ಈಗ ಒಬ್ಬರಿಗೊಬ್ರು ದುಡ್ಡಿನ ಸಹಾಯ ಮಾಡುವಷ್ಟು ಅನುಕೂಲಸ್ಥರಂತೂ ಯಾರು ಇಲ್ಲ ನಮ್ಮ ಮನ್ಯಾಗ. ನನಗೆ ನಾನ ದುಡ್ಕೋಬೇಕು, ನನಗೆ ಏನು ಬೇಕಿದ್ರು ನಾನು ದುಡ್ಕೋಬೇಕು, ನನಗೆ ಯಾರು ಏನು ತಂದು ಕೊಡೋರಿಲ್ಲ, ದುಡ್ಡು ಕೊಡೋರಿಲ್ಲ. ಈ ಮನೆ ಸಾಲ ಮಾಡಿದೆ, ಮನೆ ಸಾಲನೂ ನಾನು ತೀರಿಸ್ಬೇಕು. ನನಗೆ ಯಾರು ಮತ್ತೆ ಹೆಲ್ಪ್ ಮಾಡೋರಿಲ್ಲ, ಸಪೋರ್ಟ್ ಮಾಡೋರಿಲ್ಲ. ಹೌದಾ? ಈಗ ಏನೋ ವಸ್ತು ತಗೊಳ್ಳಿ, ನಾನ ಅದನ್ನು ತೀರಿಸ್ಕೋಬೇಕು. ಅಷ್ಟೊಂದು ಕಷ್ಟ ಐತೆ ನನಗೆ ದುಡ್ಡಿಂದ, ನಿಜವಾಗ್ಲೂ ಕಷ್ಟ ಐತಿ. ಮತ್ತು ಅಷ್ಟಿದ್ದಾಗ ದುಡ್ಡಿಲ್ಲ ಅಂತ ಹೇಳು, ನನ್ನ ಹತ್ರ ದುಡ್ಡು ಐತೆ ಅಂತ ಹೇಳು. ನಿಜ ಸ್ನೇಹಿತರೆ, ಹರ್ಟ್ ಆಗ್ತೈತಿ, ಬೇಜಾರಾಗ್ತೈತಿ. ಏನೋ ಒಂದು ಬದುಕಾಕ ಏನೋ ಒಂದು ಮಾಡ್ಕೊಳ್ತಿರ್ತೀವಿ, ಅದಕ್ಕೆ ಸಪೋರ್ಟ್ ಮಾಡ್ಬೇಕು, ಇಲ್ಲ ಬಿಟ್ಟು ಬಿಡ್ಬೇಕು. ಅದು ಬಿಟ್ಟು ನಾವು ಮಾಡೋ ಕೆಲಸನೂ ನಾವು ಯಾಕೆ ಮಾಡಾಕತ್ತೀವಪ್ಪ ಅನ್ನುವಂಗೆ ಮಾತಾಡಬಾರ್ದು, ಕಮೆಂಟ್ ಹಾಕಬಾರ್ದು. ಇದ ಸ್ನೇಹಿತರೆ, ಇದನ್ನ ಮಾತಾಡೋದಿತ್ತು, ಭಾಳ ದಿವಸ ಆಗಿತ್ತು ಹೇಳ್ಕೋಬೇಕು ಹಿಂಗಂತ ಹೇಳಿ. ಬಟ್ ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಬಿಟ್ಟಂಗೆ ಅದು ಇನ್ನೂ ಹೆಚ್ಚಾಗತ್ತೈತೆ. ಅಂದ್ರೆ ಇವೆಲ್ಲ ಏನನ್ನ ಬೇರೆದವ್ರ ಬಗ್ಗೆ ಮಾತಾಡೋದು ಬ್ಯಾಡ ಬಿಡ್ರಿ. ಒಟ್ಟು ಸತ್ಯ ಹೇಳೋರಿಗೆ, ರಿಯಾಲಿಟಿ ತೋರ್ಸೋರಿಗೆ ಏನಂದ್ರೆ ಕಾಲ ಇಲ್ಲ ಅಂತೀಗ. ನಿಜವಾಗ್ಲೂ ಸತ್ಯ ಮಾತಾಡೋರಿಗಂತೂ ಕಾಲನೇ ಇಲ್ಲ ನೋಡ್ರಿ. ಒಳ್ಳೆಯವ್ರಿಗೆ ಕಾಲಿಲ್ಲ ಅಂತ ಹೇಳ್ತೇನೆ ನೋಡ್ರಿ ನಾನಂತೂ. ನಂಬೋರು ಇಲ್ರಿ. ಎಲ್ಲ ಬಣ್ಣದ ಮಾತು ಬೇಕು ನೋಡ್ರಿ ಎಲ್ಲರಿಗೂ. ಬಣ್ಣದ ಮಾತು, ಬಣ್ಣದ ಬದುಕು ಬೇಕು. ಅದೆರಡೂ ನನಗೆ ಬರೋದಿಲ್ಲ. ಅದ ನನ್ನ ಮೈನಸ್ ಪಾಯಿಂಟ್ ಅನ್ಕೊಳ್ತೀನಿ. ನಾನು 4 ವರ್ಷ ಆದರೂ ಇನ್ನೂ ನನ್ನ ಚಾನಲ್ ಗ್ರೋ ಆಗಾಕತ್ತಿಲ್ಲ. ಏನು ಮಾಡೋದು, ಹೆಂಗೈತೆ ನೋಡ್ರಿ ಸಿಚುವೇಶನ್. ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಪರಿಸ್ಥಿತಿ ಗಂಭೀರ ಐತಿ, ಪರಿಸ್ಥಿತಿ ಭಾಳನ ಕೆಟ್ಟ ಐತಿ. ನಾನು ಸಾಕಷ್ಟು ಕಡೆ ಕೆಲಸಗಳನ್ನ ಇನ್ನೂವರೆಗೇನು ಕೇಳಾಕತ್ತೀನಿ, ಎಲ್ಲೂ ಕೆಲಸ ಸೆಟ್ ಆಗೋಲ್ತು, ಎಲ್ಲ ಫ್ರೆಷರ್ಸ್ ಅಂತ ಕೇಳಾಕತ್ತಾರ. ಏನು ಮಾಡೋದು ಸ್ನೇಹಿತರೆ, ನನ್ನ ಪರಿಸ್ಥಿತಿ, ನನ್ನಂಥ ಜೀವನ ಆ ಭಗವಂತನಿಗೆ ದಿನ ಅದ ಬೇಡ್ಕೋತೀನಿ, ನಾ ಯಾರಿಗೂ ಕೊಡಬೇಡಪ್ಪ ಅಂಥೇಳಿ. ಯಾಕಂದ್ರೆ ಒಂದು 8th 9th ನಂದು ಸ್ಟ್ರಗ್ಲಿಂಗ್, ಜೀವನದ ಜೊತೆ ಸ್ಟ್ರಗ್ಲಿಂಗ್ ಸ್ಟಾರ್ಟ್ ಆಗಿದ್ದ ಇನ್ನೂವರೆಗೇನು ಇನ್ನೂ ಅದು ಡಿಫಿಕಲ್ಟ್ ಆಗಾಕತ್ತೈತೆ ಹೊರತು ಅದಕ್ಕೊಂದು ಸೊಲ್ಯೂಷನ್ ಅಂತಿಲ್ಲ, ಅದಕ್ಕೊಂದು ಎಂಡ್ ಅಂತಿಲ್ಲ, ಅದಕ್ಕೊಂದು ಸಪೋರ್ಟಿವ್ ಏನೋ ಐತಿ ಅಂತನೂ ಇಲ್ಲ. ಆ ದೇವ್ರಿಗೇನ ನಾನು ಒಂದು ಮನುಷ್ಯಳು, ನನಗೂ ಒಂದು ಆಸೆ ಆಕಾಂಕ್ಷೆ, ಒಂದು ಕಷ್ಟ, ನನಗೂ ನೋವಾಗ್ತೈತಿ, ತ್ರಾಸ ಆಕೈತಿ ಅಂತ ಆ ದೇವ್ರಿಗೇನ ಕಾಣಿಸೋಲ್ತು ಅನಿಸ್ತೈತಿ ನನಗೆ. ಇನ್ನು ನಿಮಗೆಲ್ಲ ಯಾವಾಗ ಅರ್ಥ ಆಗಬೇಕು ಹಂಗೆ ಅನಿಸ್ತೈತೆ ಒಂದೊಂದು ಸಾರಿ. ಇರಲಿ ಬಿಡು, ನಾ ದೇವ್ರಿಗೇನ ಕಾಣುವಲ್ಲೆ ಅಂಥೇಳಿ ಇವೆಲ್ಲ ಹೇಳ್ಕೋಬಾರ್ದಂತ ಅನ್ಕೊಳ್ತೀನಿ. ಯಾಕಂದ್ರೆ ನಿಜವಾಗ್ಲೂ ಸರಿ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಮನೆ ಆಗಬೇಕು ಮನೆ ಆಗಬೇಕು ಅಂತ ಮನೆ ಸ್ಟಾರ್ಟ್ ಮಾಡಿಕೊಂಡು ಸಾಕಷ್ಟು ನೋವುಗಳನ್ನು ಅನುಭವಿಸಿ, ಅದು ಸಾಕಷ್ಟು ಸರಿ ಕೆಲಸ ನಿಂತು ಕೆಲಸ ಸ್ಟಾರ್ಟ್ ಆಗಿ ಎಷ್ಟು ದಿವಸಗಳು ಹೋಯಿತು ಮನೆ ಮುಗಿಲಿಕ್ಕೆ. ಮುಗಿತಾ ಮುಗಿತಾ ಹಾಂ ಒಂದ್ಸಲ ಆಕೈತೆ ಬಿಡು, ಆಗಿಬಿಡಲಿ, ಪರ್ಫೆಕ್ಟ್ ಆಗಲಿ ಬಿಡು, ಮತ್ತೆಲ್ಲಿ ಒಂದ್ಸಲ ಗುದ್ದಾಡಲಿ ನಾನು, ಮತ್ತೆ ಅಲ್ಲಿ ಗೌಂಡ್ಯಾರ ಜೊತೆ ಗುದ್ದಾಡಲಿ, ಕೆಲಸಗಾರರ ಜೊತೆ ಗುದ್ದಾಡಲಿ, ಆಗೋದು ಪರ್ಫೆಕ್ಟ್ ಆಗಲಿ, ಎಲ್ಲಿ ಹಗಲೆಲ್ಲ ಕಿತ್ತಕ್ಕೆ ಆಗಂಗಿಲ್ಲ, ಒಂದ್ಸಲ ಆಗೋ ಕೆಲಸ ಆಗಲಿ ಅಂತ ನಾನು ಧೈರ್ಯ ಮಾಡಿ ನಾನು ಸಾಕಷ್ಟು ಸಾಲಗಳನ್ನು ಮಾಡಿಕೊಂಡು ಮನೆಯಂತೂ ಮಾಡ್ಕೊಂಡಿದ್ದೀನಿ. ಮನೆಯಂತೂ ತುಂಬಾ ಚೆನ್ನಾಗೈತಿ, ನೆಮ್ಮದಿ ಐತಿ, ಶಾಂತಿ ಐತಿ, ಅದಕ್ಕಂತೂ ಎರಡು ಮಾತಿಲ್ಲ. ಭಾಳ ಅಂದ್ರೆ ಭಾಳ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಅಂತಾರಲ್ಲ ಆ ಥರ ಐತಿ, ಮನೆಯೊಳಗೆ ನೆಮ್ಮದಿ ಐತಿ. ಆದ್ರೆ ದೇವ್ರದ್ದು ಒಂದು ಅನುಗ್ರಹ, ಆದ್ರೆ ಒಂದು ಒಳ್ಳೆ ನನಗೆ ಚಾನಲ್ ಒಳಗೆ ನನಗೆ ಒಂದು ಏನೋ ಒಂದು ಗ್ರೋ ಅಂತ ಸಿಕ್ಕರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತಿ. ಆ ಒಂದು ಆಶಾಲೇನ ನಾನೀಗ ರೆಸಿಪಿ ಚಾನಲ್ನು ಕೂಡ ಕೈ ಹಿಡ್ದೀನಿ. ಇವೆರಡು ಚಾನಲಿಂದ ನಾನು ನನ್ನ ಬದುಕನ್ನು ಕಟ್ಕೊಳ್ಬೇಕು, ಆದಷ್ಟು ಬೇಗನೆ ಎಲ್ಲ ಸಾಲನ ತೀರಿಸ್ಕೊಂಡು ಒಂದು ಒಳ್ಳೆಯ ಜೀವನ, ನನಗೂ ಒಂದು ನೆಮ್ಮದಿ ಜೀವನ ಸಿಗಬೇಕು ಅಂತ ನಾನು ಒಂದು ಆಶೆ ಒಳಗದೇನಂತಲೇ ಹೇಳ್ಬೋದು. ಅದು ಯಾವಾಗ ನೆರವೇರ್ತೈತಿ, ಆ ಕಾಲ ಯಾವಾಗ ಬರ್ತೈತಿ ಗೊತ್ತಿಲ್ಲ.
ಒಟ್ಟು ಈಗಿನ ಸಿಚುವೇಶನಿಗೆ ಮಾತ್ರ ತುಂಬ ಅಂದ್ರೆ ತುಂಬಾ ಕಷ್ಟದಲ್ಲಿದ್ದೀನಿ ನಾನು. ಆ ಒಂದು ಕಷ್ಟ ನೀಗಿಸ್ಲಿಕ್ಕೆನ ನಾನು ಮತ್ತೆ ಸ್ವಲ್ಪ ಕಷ್ಟ ತೊಗೊಂಡು ಈ ಥರ ಫ್ರಿಜ್ಜನ್ನು ತೊಗೊಂಡು ಬಂದೀನಿ. ರೆಸಿಪಿ ಚಾನಲ್ನ ನಾನು ಸೀರಿಯಸ್ ಆಗಿ ಅದನ್ನು ರೀಸ್ಟಾರ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾ ಹೋಗಬೇಕು. ನನ್ನ ಸ್ನೇಹಿತರ ಸಪೋರ್ಟ್ ನನಗೆ ಸಿಗ್ತೈತಿ. ಆಮೇಲೆ ಅದರಿಂದ ಒಂದಿಷ್ಟು ದುಡ್ಡು ಬಂದರೆ ನಾನು ನನ್ನ ಸಾಲಗಳನ್ನ ಹಂತ ಹಂತವಾಗಿ ತೀರಿಸ್ಕೊಂಡು ಒಂದು ನೆಮ್ಮದಿಯ ಜೀವನ ಕಂಡ್ಕೊಳ್ಬೇಕು ಅಂಥೇಳಿ ಇದಕ್ಕೆ ಕೈ ಹಾಕಿದ್ದು ಕರೆ ನಾನು. ನೋಡೋಣ ಸ್ನೇಹಿತರೆ, ಎಲ್ಲೆಲ್ಲಿ ಹೋಗ್ತೈತಿ, ಎಲ್ಲೆಲ್ಲಿ ಜೀವನ ಎಲ್ಲೆಲ್ಲಿಗೆ ಬರ್ತೈತೆ ಅಂಥೇಳಿ. ಆಮೇಲೆ ಇನ್ನೊಂದು ಏನು ವಿಷಯ ಅಂತಂದ್ರೆ, ಕರ್ಟನ್ ಸಲುವಾಗಿ ನಾ ಒಂದ್ಸಲ ಹೇಳಿದಾಗ, ಇಲ್ಲ ನಾನು ಒಬ್ಬಕಿನ ಎಲ್ಲ ಮ್ಯಾನೇಜ್ ಮಾಡಬೇಕು, ಇನ್ನೂ ಕರ್ಟನ್ ಹಾಕ್ಸೋಕ್ಕಾಗಿಲ್ಲ ಅಂದಾಗ ನನಗೆ ಕಮೆಂಟ್ ಬಂದಿತ್ತು, ಯಾಕೆ ನಿಮ್ಮ ಮನ್ಯಾಗ ನಿಮ್ಮ ಕಾಕ ಇದ್ದಾರ, ಕಾವೇರಿ ಇದ್ದಾಳ, ಯಾಕೆ ಅವ್ರು ರೊಕ್ಕ ಕೊಡಂಗಿಲ್ಲೇನ, ನಿಮ್ದು 2 ತಿಂಗಳಿಗೊಮ್ಮೆ ಯೂಟ್ಯೂಬ್ ಸ್ಯಾಲ್ರಿ ಬರ್ತೈತಂತಿ, 2 ತಿಂಗಳ ಸ್ಯಾಲ್ರಿ ಅಂದ್ರೆ ತಿಂಗಳಿಗೆ 4,000 ಆಯ್ತು, 4,000ದಾಗ ಜೀವನ ಆಕೈತೇನ ನಿಂದ, ಯಾಕೆ ಸುಳ್ಳು ಮಾತಾಡ್ತಿ ಹಂಗೆ ಹಿಂಗಂತ. ನಾನು ಮನೆ ಖರ್ಚಿಗಾಗಲಿ, ದಿನಸಿಗಾಗಲಿ, ಊಟಕ್ಕಾಗಲಿ, ಮತ್ತೊಂದಕ್ಕಾಗಲಿ ನಾನು ಯಾವುದಕ್ಕೂ ಅದನ್ನು ಹೇಳಿಲ್ಲ ನಿಮ್ಗೆ. ಅದೆಲ್ಲ 4,000ದಾಗ ಯಾರಿಗೂ ಈಗ ಲೈಫ್ ಆಗಂಗಿಲ್ಲ, ಎಲ್ಲರೂ ಸೇರಿ ಮಾಡ್ಕೊಂಡಲ್ಲೇನ ಆಗಿರ್ತೈತಿ. ನೀವು ಕರ್ಟನ್ ಹಾಕಸ್ರಿ, ಅದು ಹಾಕಸ್ರಿ ಅಂತಂದಾಗ ನಾ ಕರ್ಟನ್ ಬಗ್ಗೆ ಮಾತಾಡೀನಿ, ಇಲ್ಲ ಅಂಥವಕ್ಕೆಲ್ಲ ನಾನು ಹೆಂಗೆ ಕೇಳ್ಕೊತ ಕೊಡೋಕ್ಕಾಗತ್ತೆ, ಹೌದಲ್ರಿ? ಆಮ್ಯಾಗ ಅದಕ್ಕೆಲ್ಲ ನಾ ಮಾತಾಡಿದ್ದೆ, ಅದನ್ನೂ ಕೂಡ ಆ ಥರ ಎಲ್ಲ ಮಾತಾಡಿದ್ರಿ. ಈಗ ಕಾಕ ಬೇರೆ ಇಲ್ಲ, ಕಾವೇರಿ ಬೇರೆ ಇಲ್ಲ, ನಾನು ಬೇರೆ ಇಲ್ಲ, ಮನೆ ಅಂದಮೇಲೆ ಎಲ್ಲರೂ ಕೂಡಿ ನಡೆಸ್ಕೊಂಡು ಹೋದಾಗ ಮನೆ ಆಗ್ತೈತಿ. ಅದನ್ನು ಕೂಡ ಅಂದ್ರೆ ನಿಮ್ಮೆಲ್ಲರ ಕಮೆಂಟ್ಸಿಂದ ಏನಾಗ್ತಾವಂದ್ರೆ ಮನೆಯೊಳಗೆ ಮನಸ್ಸುಗಳ ನೋವಾಗ್ತವು, ಮನುಷ್ಯರ ಮನುಷ್ಯರ ಮಧ್ಯೆ ಏನೋ ಬಿರುಕು ಬರುವಂಥ ಒಂದು ಮಾತುಗಳಿರ್ತಾವ ಅಂತ ಹೇಳ್ತೇನೆ ನಾನು. ಅದಕ್ಕೆ ಅರ್ಥಪೂರ್ಣ ಇರುವಂಥ ಕಮೆಂಟ್ಸನ್ನು ಮಾಡ್ರಿ, ಚೆನ್ನಾಗಿ ಮಾಡ್ರಿ. ಸುಂದರವಾದ ಕನ್ನಡ ಭಾಷೆ ಐತಿ, ಅದಕ್ಕೊಂದು ಮರ್ಯಾದೆ ಕೊಟ್ಟು ಕಮೆಂಟ್ಸನ್ನು ಮಾಡ್ರಿ ದಯವಿಟ್ಟು ಅಂತ ಕೇಳ್ಕೊತೇನೆ ನೋಡ್ರಿ. ಯಾಕಂದ್ರೆ ಇದು ಸೋಷಿಯಲ್ ಮೀಡಿಯಾ, ನೀವು ಮಾಡಿದ ಕಮೆಂಟ್ ಎಷ್ಟೊಂದು ಜನ ಓದ್ತಿರ್ತಾರ. ನಮ್ಮ ಮನೆಯವ್ರು, ಯೂಟ್ಯೂಬ್ ಮಾಡಿದವ್ರ ಮನೆಯವರು ಕಮೆಂಟ್ಸ್ ಓದ್ತಿರ್ತಾರ, ವಿಡಿಯೋ ನೋಡ್ತಿರ್ತಾರ. ಸೊ ನೀವು ಆ ಥರ ಎಲ್ಲ ಮಾತಾಡೋದ್ರಿಂದ ಮನೆ ಮುರಿಯುವಂಥ ಕೆಲಸಗಳು ಬರ್ತಾವು, ಮನಸ್ಸು ಮುರಿಯುವಂಥ ಕೆಲಸಗಳಾಗ್ತಾವಿಲ್ಲೇ. ಅದಕ್ಕೋಸ್ಕರ ಆ ಒಂದು ಮನುಷ್ಯಂದು, ಆಮೇಲೆ ಆ ಒಂದು ಮನುಷ್ಯನ ಸಿಚುವೇಶನು, ಪರಿಸ್ಥಿತಿ, ಅವನ ಜೀವನ ಎಲ್ಲ ನಿಮ್ಮ ಮುಂದೆ ಇರ್ತೈತಿ. ಚೆನ್ನಾಗಿ ನೋಡ್ರಿ, ಅರ್ಥ ಮಾಡ್ಕೊಡ್ರಿ. ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕಂಥ ಒಂದು ಕಮೆಂಟ್ಸನ್ನು, ಅರ್ಥಪೂರ್ಣವಾದ ಕಮೆಂಟ್ಸನ್ನು ಹಾಕ್ರಿ. ಆದಷ್ಟು ಮೋಟಿವೇಟ್ ಆಗುವಂಥ ಕಮೆಂಟ್ಸನ್ನು ಮಾಡಿರಿ, ಡಿಮೋಟಿವೇಟ್ ಮಾಡೋಕೆ ಹೋಗ್ಬೇಡ್ರಿ. ಇದರಿಂದ ಎಷ್ಟೋ ಜನ ಏನಾಗ್ಯಾರ ಅಂದ್ರೆ ಡಿಪ್ರೆಷನಿಗೆ ಹೋಗಾಕತ್ತಾರ. ಯೂಟ್ಯೂಬ್ದಾಗ ವ್ಯೂಸ್ ಜಾಸ್ತಿ ಬರಾಕತ್ತಿಲ್ಲ, ಅಂತ ಇಂಥ ಕಮೆಂಟ್ಸ್ ಬರಾಕತ್ತಾವ ಅಂತ ಎಷ್ಟೋ ಜನ ಡಿಪ್ರೆಷನಿಗೆ ಹೋಗಾಕತ್ತಾರ ಚಾನಲ್ ಮಾಡಿದವರು ಹಂಗಂತ ಹೇಳಿ. ಅದಕ್ಕೋಸ್ಕರ ಯಾಕಂದ್ರೆ ನೀವೆಲ್ಲ ನೋಡಿ ನೀವೆಲ್ಲ ಮಾಡಿದಾಗ ನಮಗೂ ಒಂದು ಏನೋ ಒಂದು ಯಶಸ್ಸು, ಒಂದು ದಾರಿ ಏನೋ ಕನ್ಕೋತಿರ್ತೀವಿ. ಅಂಥದ್ರಾಗ ನೀವೆಲ್ಲ ಹಿಂಗೆ ಕಮೆಂಟ್ ಮಾಡಿಬಿಟ್ರೆ ಏನು ಮಾಡಬಾರ್ದು, ಎಷ್ಟು ಮಾಡಿದ್ರೆ ಏನಾಯ್ತು ಬಿಡ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದ್ಬಿಡ್ತೀವಿ ನಾವು. ಈಗ ನೀವು 10 ನಿಮಿಷ 15 ನಿಮಿಷ ಏನೋ ವಿಡಿಯೋ ನೋಡ್ತಿರ್ತೀರಿ, ಬಟ್ ಅದ್ರ ಹಿಂದೆ ಎಷ್ಟೊಂದು ಎಫರ್ಟ್ ಇರ್ತೈತಿ, ಎಷ್ಟೊಂದು ಕೆಲಸ ಇರ್ತೈತಿ, ನಾವು ಎಲ್ಲೆಲ್ಲಿ ಹೋಗಿ ಹೆಂಗೆಲ್ಲ ವಿಡಿಯೋ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಎಷ್ಟು ಕಷ್ಟ ಬಿದ್ದಿರ್ತೀವಿ ಅದು ನಮಗೆ ಗೊತ್ತಿರ್ತೈತಿ. ಅದು ನಮ್ಮ ಕೆಲಸ ಹೌದು, ಆದ್ರೆ ನಾವು ಅದನ್ನ ಕೆಲಸ ಮಾಡಿ ನಿಮ್ಮ ಮುಂದೆ ಪ್ರದರ್ಶಿಸಿದಾಗ ನೀವು ಅದನ್ನು ಎಷ್ಟು ಚೆನ್ನಾಗಿ ನೋಡ್ತೀರಿ, ಎಷ್ಟು ಜನ ನೋಡ್ತೀರಿ, ಅದಕ್ಕೆ ಹೆಂಗೆ ರೆಸ್ಪಾನ್ಸ್ ಮಾಡ್ತೀರಿ, ಅದರ ಮೇಲೆ ನಮ್ಮ ಏಳಿಗೆ ಬೆಳವಣಿಗೆ ನಿಂತಿರ್ತೈತಿ. ಅದಕ್ಕೋಸ್ಕರ ನಾವು ಮಾಡಿದ ಕೆಲಸಕ್ಕೆ ಅದಕ್ಕೊಂದು ಬೆಲೆ ಸಿಗ್ಬೇಕಂದ್ರೆ ನೀವು ಕೊಡುವಂಥ ಪ್ರೀತಿ ವಿಶ್ವಾಸ ಅದ್ರ ಮೇಲೆ ನಿಂತಿರ್ತೈತಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಅಂದ್ರೆ ದಯವಿಟ್ಟು ಆದಷ್ಟು ಲಾಗ್ನ ಫುಲ್ ನೋಡ್ರಿ, ಅರ್ಥ ಮಾಡ್ಕೊಡ್ರಿ, ಅದ್ರ ತಕ್ಕಂಥ ಕಮೆಂಟ್ಸನ್ನು ಮಾಡಿರಿ, ಅಷ್ಟ ಕೇಳೋದು ಸ್ನೇಹಿತರೆ. ಹಿಂಗಾಯ್ತು ನೋಡ್ರಿ. ಆಮೇಲೆ ಏನಾಯ್ತಂದ್ರೆ ದುಡ್ಡು ದುಡ್ಡು ಹೌದು, ನನ್ನ ಹತ್ರ ದುಡ್ಡು ಇಲ್ಲ, ಎಷ್ಟು ಸರಿ ಹೇಳಂದ್ರು ಹೇಳ್ತೀನಿ. ಆ ಭಗವಂತ ಕೊಡ್ಲಿಕ್ಕೆ ಕೊಟ್ಟಾಗ ಬೇಕಾದ್ರೆ ಹೌದಪ್ಪ ನನ್ನ ಹತ್ರ ಐತಿ ಅಂತ ಹೇಳ್ತೀನಿ. ಈಗಿನ ಪರಿಸ್ಥಿತಿ ಒಳಗಂತೂ ನನ್ನ ಹತ್ರ ದುಡ್ಡಿಲ್ಲ ಸ್ನೇಹಿತರೆ. ಕೊನೆಯದಾಗಿ ಕೇಳೋದು ಇಷ್ಟೇನ ಎಲ್ಲ ಸ್ನೇಹಿತರಿಗೆ, ನಾನು ಹಾಕುವಂಥ ಎರಡೂ ಚಾನಲ್ಗೆ ಹಾಕುವಂಥ ವಿಡಿಯೋಗಳನ್ನು ತಪ್ಪದ ಡೈಲಿ ಫುಲ್ ನೋಡ್ರಿ, ಸಪೋರ್ಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಆಮೇಲೆ ಮೇನ್ ಅಂದರೆ ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ಒಂದು ನನ್ನ ಮನಸ್ಸಿಂದ ಬಂದಂಥದ್ದು ಏನೈತಿ ಅದನ್ನು ಈಗ ಮನೆಯವ್ರ ಜೊತೆ ಏನು ಹೇಳ್ಕೊತೀನಿ ಅದೇ ಥರ ನಿಮ್ಮ ಜೊತೆ ಹೇಳ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಖಂಡಿತವಾಗ್ಲೂ ತಿಳಿಸ್ರಿ. ನಮ್ಮಂಥವ್ರಿಗೆ ಈಗ ನೋಡ್ರಿ ಯಾರೂ ಇಲ್ಲ ಏನಿಲ್ಲ, ನಮಗೆ ನಾವೇನ ನಮ್ಮಂಥವ್ರಿಗೆ ಒಂದು ಸ್ವಲ್ಪ ಬೆಳೆಸ್ರಿ ಉಳಿಸ್ರಿ ಅಂತ ಕೇಳ್ಕೊತೇನೆ ನೋಡ್ರಿ ಸ್ನೇಹಿತರೆ, ಅಷ್ಟೇ, ಮತ್ತೇನಿಲ್ಲ. ಸಪೋರ್ಟ್ ಮಾಡಿರಿ, ನಾವು ಒಂದು ಒಳ್ಳೆ ಒಂದು ಹಂತಕ್ಕೆ ಬರೋಣ ಅಂತ. ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಅವಶ್ಯ ಐತಿ. ಇಷ್ಟ ಕೇಳೋದು, ತಪ್ಪದ ಎರಡು ಚಾನಲ್ನು ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದ ಸ್ನೇಹಿತರೆ, ಮತ್ತೆ ಸಿಗೋಣ.